ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಅರ್ಧ ತಲೆನೋವು ತುಂಬಾ ಜನರನ್ನ ಕಾಡ್ತಾ ಇರುತ್ತೆ. ಅರ್ಧ ತಲೆನೋವಿಗೆ ಏನಾದರೂ ಸಿಂಪಲ್ ಆಗಿರೋ ಎಕ್ಸಸೈಸ್ ಅಥವಾ ರೆಮಿಡಿ ಇದ್ರೆ ತಿಳಿಸಿ ಅಂತ ಕೇಳ್ತಾ ಇದ್ರಿ. ಇವತ್ತಿನ ವಿಡಿಯೋದಲ್ಲಿ ಅರ್ಧ ತಲೆನೋವು ಯಾವುದೇ ಔಷಧ ಇಲ್ಲದೆ, ಯಾವುದೇ ಖರ್ಚಿಲ್ಲದೆ ನೀವೇ ಸ್ವತಃ ಗುಣ ಮಾಡ್ಕೊಳ್ಳೋದಕ್ಕೆ ಸಿಂಪಲ್ ಆಗಿರೋ ಎಕ್ಸಸೈಸ್ನ ತಿಳಿಸ್ತಾ ಇದ್ದೀನಿ. ಟ್ರೈ ಮಾಡಿ, ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ಅರ್ಧ ತಲೆನೋವು ನಿಮ್ಮನ್ನ ಕಾಡ್ತಿದ್ರೆ ಇದನ್ನ ಟ್ರೈ ಮಾಡಿ. ಯಾವಾಗಲೂ ಅರ್ಧ ತಲೆನೋವು ಇರುತ್ತೆ ಅನ್ನೋರು ರೆಗ್ಯುಲರ್ ಆಗಿ ಇದನ್ನ ಸ್ವಲ್ಪ ದಿನ, ಒಂದು 15ರಿಂದ 21 ದಿನದವರೆಗೂ ಟ್ರೈ ಮಾಡಿ, ಖಂಡಿತವಾಗ್ಲೂ ಸಮಸ್ಯೆ ಶಾಶ್ವತವಾಗಿ ನಿವಾರಣೆ ಆಗುತ್ತೆ. ಅಥವಾ ಯಾವಾಗ ನಿಮಗೆ ಇದ್ರ ಅವಶ್ಯಕತೆ ಇರುತ್ತೆ, ಯಾವಾಗ ಅರ್ಧ ತಲೆನೋವು ನಿಮ್ಮನ್ನ ಕಾಡ್ತಿರುತ್ತೆ ಅಂತ ಟೈಮಲ್ಲಿ ಕೂಡ ಇದನ್ನ ನೀವು ಪ್ರಾಕ್ಟೀಸ್ ಮಾಡಿ ತಲೆನೋವನ್ನ ಕ್ಲಿಯರ್ ಮಾಡ್ಕೋಬಹುದು. ಸ್ನೇಹಿತರೆ, ಹೇಗೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಅನಿಸಿಕೆ, ಅಭಿಪ್ರಾಯ, ರಿಸಲ್ಟನ್ನು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಮೊದಲನೇದಾಗಿ ನಿಮಗೆ ನೋಡಿ ಒಂದಷ್ಟು ಐಸ್ ಕ್ಯೂಬ್ಸ್ ಬೇಕಾಗತ್ತೆ. ಇದನ್ನ ಟವಲ್ ಹಾಕೊಂಡು ಈಗ ಕಟ್ಕೊಂಡಿದ್ದೀನಿ. ಒಂದು ಟವಲಲ್ಲಿ ಹಾಕೊಳ್ಳಿ, ಡೈರೆಕ್ಟಾಗಿ ಹಾಗೆ ಯೂಸ್ ಮಾಡೋದು ಬೇಡ, ಅದಕ್ಕೆ ಟವಲಲ್ಲಿ ಹಾಕೊಂಡು ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಕಣ್ಣಿನ ಮೇಲೆ ಒಂದು 10 ಕೌಂಟ್ಸ್ ಆಗೋವರೆಗೂ ಹೋಲ್ಡ್ ಮಾಡಿ. 1 2 3 4 5 6 7 8 9 10. ಯಾವ ಸೈಡು ನಿಮಗೆ ಪೇಯ್ನ್ ಇರುತ್ತೆ? ಈಗ ಒಂದು ಸೈಡ್ ತಲೆನೋವು ಅಂದರೆ ಲೆಫ್ಟ್ ಸೈಡ್ ಬರುತ್ತೆ ಅಥವಾ ರೈಟ್ ಸೈಡ್ ಬರುತ್ತೆ ಅಲ್ಲ, ಯಾವ ಸೈಡು ನಿಮಗೆ ಪೇಯ್ನ್ ಇರುತ್ತೋ ಆ ಕಣ್ಣಿನ ಮೇಲೆ 10 ಕೌಂಟ್ಸ್ವರೆಗೂ ನೀವು ಹೀಗೆ ಹೋಲ್ಡ್ ಮಾಡಿ ಇಟ್ಕೋಬೇಕು. ನಂತರ ಹಣೆಯ ಭಾಗದಲ್ಲಿ, ಈ ಭಾಗದಲ್ಲಿ ಕೂಡ ನೀವು ಹಾಗೆ 10 ಕೌಂಟ್ಸು ಹೋಲ್ಡ್ ಮಾಡಿ ಇಟ್ಕೋಬೇಕು. ಯಾವ ಸೈಡ್ ಪೇಯ್ನ್ ಇರುತ್ತೋ ಆ ಸೈಡು. 1 2 3 4 5 6 7 8 9 10. ನಂತರ ನೋಡಿ ಈ ರೀತಿ ಮಸಾಜ್ ಮಾಡ್ಕೋಬೇಕು. ಈ ಭಾಗ ಎಲ್ಲ ಈ ರೀತಿ ಜಸ್ಟ್ ಹೀಗೆ ಪ್ರೆಸ್ ಮಾಡಿ ಸಾಕು. ಒಂದ್ ಸೈಡ್ ತಲೆನೋವು ಬಂದರೆ ಈ ಕಣ್ಣಿನ ಭಾಗ, ಹಣೆಯ ಭಾಗ ತುಂಬ ಪೇಯ್ನ್ ಆಗ್ತಿರುತ್ತೆ. ಹೀಗೆ ನೀವು ಒಂದು 20 ಕೌಂಟ್ಸು ಈ ರೀತಿ ಮಸಾಜ್ ಮಾಡ್ಕೊಳ್ಳಿ ನೋಡಿ ಹೀಗೆ. ಈಗ ನೆಕ್ಸ್ಟ್ ಒನ್ನು ನಿಮ್ಮ ಕಣ್ಣನ್ನು ಅಪ್ವರ್ಡ್ ಆಗಿ ಈ ರೀತಿ ಮಸಾಜ್ ಮಾಡಬೇಕು ನೋಡಿ ಹೀಗೆ. 1 2 3 4 5 6 7 8 9 10. ಈಗ ನೆಕ್ಸ್ಟ್ ಒನ್ನು ನಿಮ್ಮ ಈ ಹೆಬ್ಬೆರಳಿನಿಂದ ನಿಮ್ಮ ತಲೆಯ ಹಿಂಭಾಗವನ್ನು ಈ ರೀತಿ ಪ್ರೆಸ್ ಮಾಡಿ ನೋಡಿ ಹೀಗೆ ಎರಡು ಕೈಯಿಂದ ಇಟ್ಕೊಂಡು ಕೆಳಗಡೆ ಕತ್ತನ್ನ ಬಗ್ಸಿ ಮೇಲೆ ಎತ್ತಬೇಕು ನೋಡಿ ಹೀಗೆ. 1 ಪುಷ್ ಮಾಡಬೇಕು, 2 ಈ ಬೆರಳುಗಳಿಂದ ಈ ಹಿಂಭಾಗವನ್ನು ಇಲ್ಲಿ ಪ್ರೆಷರ್ ಕೊಟ್ಟು ಪುಷ್ ಮಾಡಬೇಕು, 3 4 5 ನೋಡಿ 6 7 8 9 10. ನೆಕ್ಸ್ಟು ಹಿಂದಕ್ಕೆ ಬೆಂಡ್ ಆಗಬೇಕು. 1 2 3 4 5 6 7 8 9 10. ಈಗ ನೆಕ್ಸ್ಟ್ ಒನ್ನು ನಿಮ್ಮ ಕಿವಿಗಳನ್ನು ಈ ರೀತಿ ಕ್ಲೋಸ್ ಮಾಡಿ ಓಪನ್ ಮಾಡಿ ನೋಡಿ ಹೀಗೆ. 1 2 3 4 5 6 7 8 9 10. ಪುಷ್ ಮಾಡಿ ಓಪನ್ ಮಾಡಬೇಕು. ನಂತರ ಹೀಗೆ ಇಟ್ಕೊಳ್ಳಿ, ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕಬೇಕು. 1 2 3 4 5 6 7 8 9 10. ಈ ರೀತಿ ಎಷ್ಟು ಫೋರ್ಸಾಗಿ ಉಸಿರನ್ನ ಹೊರಗಡೆ ಹಾಕೋದಕ್ಕೆ ಸಾಧ್ಯನೋ ಅಷ್ಟು ಫೋರ್ಸಾಗಿ ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕಿ. ಈಗ ನೆಕ್ಸ್ಟ್ ಒನ್, ನಿಮ್ಮ ತಲೆಯ ಈ ಭಾಗವನ್ನ ಸೈಡನ್ನ ಈ ರೀತಿ ಇಟ್ಕೋಬೇಕು. ಈ ರೀತಿ ಪುಷ್ ಮಾಡಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಬಾಯಿಯಿಂದ ಉಸಿರು ತಗೊಂಡು ಮೂಗಿನಿಂದ ರಿಲ್ಯಾಕ್ಸ್ ಆಗಿ ಉಸಿರನ್ನ ಹೊರಗಡೆ ಹಾಕಬೇಕು. ನೋಡಿ ಹೀಗೆ ಬಾಯಿಯಿಂದ ಉಸಿರು ತಗೊಂಡು ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕಬೇಕು. ಇದನ್ನು 10 ರೌಂಡ್ಸ್ ನೀವು ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ಮೂಗಿನಿಂದ ಉಸಿರು ತಗೋಬೇಕು, ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕಬೇಕು. ಬ್ರೀತ್ ಇನ್. ಕೈನ ಮಾತ್ರ ನೀವು ಪ್ರೆಸ್ ಮಾಡಿ ಹೀಗೆ ಇಟ್ಕೊಂಡಿರ್ಬೇಕು, ಸುಮ್ಮನೆ ಹೀಗೆ ಇಟ್ಕೊಳ್ಳೋದಲ್ಲ, ಸ್ವಲ್ಪ ಪ್ರೆಷರ್ ಕೊಟ್ಟು ಇಟ್ಕೊಂಡಿರ್ಬೇಕು. ಮೂಗಿನಿಂದ ಉಸಿರು ತಗೋಬೇಕು, ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕಬೇಕು. 10 ರೌಂಡ್ಸ್ ಮಾಡಿ. ನೆಕ್ಸ್ಟ್ ಒನ್ನು ನೋಡಿ, ನಿಮ್ಮ ಹಣೆಯ ಭಾಗ, ತಲೆಯ ಭಾಗ ಎಲ್ಲವನ್ನ 1 ನಿಮಿಷಗಳ ಕಾಲ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ಆರಾಮಾಗಿ ಕಣ್ಣನ್ನ ಮುಚ್ಕೊಂಡು ಕೂತ್ಕೊಂಡು ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ಕಂಪ್ಲೀಟ್ ರಿಲ್ಯಾಕ್ಸ್ ಅನ್ಸುತ್ತೆ ನಿಮಗೆ. ಈ ಎಲ್ಲ ಎಕ್ಸಸೈಸ್ಗಳನ್ನ ನಾನು ಏನು ತೋರಿಸ್ತೆ ಇವಾಗ ಎಲ್ಲವನ್ನು ದಿನಕ್ಕೆ 2 ಸಲ ಮಾಡಿ. ತಲೆನೋವು ಕ್ಲಿಯರ್ ಆದರೆ ಪರವಾಗಿಲ್ಲ, ಇನ್ ಕೇಸ್ ಇದನ್ನ ಮಾಡಿ ತಲೆನೋವು ಹೋಗಿಲ್ಲ ಅಂದರೆ ಮತ್ತೆ ಇದನ್ನ ನೀವು ಮಾಡ್ತಾನೆ ಇರಿ. ನಾಳೆ 2 ಸಲ ಮಾಡಿ, ನಾಳಿದ್ದು 2 ಸಲ ಮಾಡಿ, ಹಾಗೆ ಮಾಡ್ಕೊಂಡು ಹೋಗ್ತಾ ಇರಿ. ಕೆಲವ್ರಿಗೆ ತುಂಬ ವರ್ಷಗಳಿಂದ ಕಾಡ್ತಾ ಇರುತ್ತೆ, ಪ್ರತಿದಿನ ತಲೆನೋವಿರುತ್ತೆ, ಅಂಥವ್ರಿಗೆ ಸ್ವಲ್ಪ ಟೈಮ್ ತಗೊಳುತ್ತೆ, ಇಮಿಡಿಯೇಟಾಗಿ ಆಗೋದಿಲ್ಲ. ಏನೋ ಅಪರೂಪಕ್ಕೆ ಒಂದ್ಸಲ ಬರ್ತಾ ಇದೆ ಅಂದರೆ ನೀವು ಮೊದಲನೇ ದಿನ ಮಾಡಿದಾಗಲೇ ಕ್ಲಿಯರ್ ಆಗಿಬಿಡುತ್ತೆ. ಯಾವಾಗಲೂ ಬರುತ್ತೆ, ಪದೇ ಪದೇ ಬರ್ತಾನೆ ಇರುತ್ತೆ, ಮತ್ತೆ ಕಂಟಿನ್ಯೂಸ್ ಯಾವಾಗಲೂ ತಲೆನೋವು ಇರುತ್ತೆ ಅನ್ನೋರಿಗೆ ಸ್ವಲ್ಪ ದಿನ ಟೈಮ್ ಬೇಕಾಗುತ್ತೆ. ದಿನಕ್ಕೆ 2 ಸಲ ಮಾಡ್ಕೊಳ್ಳಿ.
ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದು ಹಾಗೆ ನಾನು ತಲೆನೋವಿಗೆ ಮುದ್ರೆಗಳನ್ನ ಕೂಡ ತಿಳಿಸಿದ್ದೀನಿ ಆಲ್ರೆಡಿ. ಆ ಮುದ್ರೆಗಳನ್ನ ಕೂಡ ನೀವು ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಂದೆರಡು ದಿನ ಪ್ರಾಕ್ಟೀಸ್ ಮಾಡಿಬಿಟ್ಟು ಬಿಟ್ಬಿಟ್ರೆ ಏನು ಪ್ರಯೋಜನ ಇಲ್ಲ. ಯಾವುದೇ ಆದ್ರೂ ಅಷ್ಟೇ ರೆಗ್ಯುಲರ್ ಆಗಿ ನೀವು ಮಾಡ್ತಾ ಹೋದ್ರೆ ಮಾತ್ರ ಅದರಿಂದ 100% ರಿಸಲ್ಟ್ ನಮಗೆ ಸಿಗುತ್ತೆ. ಅರ್ಧ ತಲೆನೋವಿಗಂತೂ ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ರಿ, ಏನಾದರೂ ಎಕ್ಸಸೈಸ್ ಅಥವಾ ರೆಮಿಡಿ ಇದ್ರೆ ತಿಳಿಸಿ ಅಂತ. ಇದನ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.